ಒಂದು ಮುಚ್ಚಾಕುವ ಪ್ರಯತ್ನ.
ಪ್ರಜ್ವಲ್ ಒಬ್ಬ ಬಿಟ್ಟು ಬೇರೆಲ್ಲರ ಬಂಧನ,
ಎಲ್ಲ ಒಂದ್ ಕಡೆ ಸಾಕ್ಷಿಗಳನ್ನ ನಾಶ ಮಾಡುವಂತ ದೃಷ್ಟಿಯಲ್ಲಿ
ಅಧಿಕಾರ ದುರುಪಯೋಗದ ಸ್ಪಷ್ಟ ದರ್ಶನ.
ಅವರಿಂದ ನಮ್ಗೇನು ತೊಂದರೆ ಇಲ್ಲ, ನಮ್ಮಿಂದ ಅವ್ರಿಗೇನು ತೊಂದರೆ ಇಲ್ಲ.
ಇದೀಗ ಬಿಜೆಪಿ ಕಾರ್ಯಕರ್ತರ ಅರೆಸ್ಟ್, ಪ್ರೀತಂ ಗೌಡ ಮುಂದಿನ ಟಾರ್ಗೆಟ್. FirstVoiceNews ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಒಟ್ನಲ್ಲಿ ಪೆನ್ಡ್ರೈವ್ ಪ್ರಕರಣ ಹಳ್ಳ ಹಿಡಿಯೋದಕ್ಕೆ ಏನೇನ್ ಬೇಕೋ ಎಲ್ಲ ನಡೀತಾ ಇದೆ. ನಿಜಕ್ಕೂ ಯಾರನ್ನ ಬಂಧಿಸಬೇಕೋ ಆತನನ್ನ ಬಿಟ್ಟು ಬೇರೆಲ್ಲರನ್ನ ಸರ್ಕಾರ ಬಂಧಿಸ್ತಾ ಇದೆ. ಇದನ್ನೆಲ್ಲ ನೋಡ್ತಿದ್ರೆ SIT ತನಿಖೆ ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಪೆನ್ಡ್ರೈವ್ ಸಾರ್ವಜನಿಕರಿಗೆ ಸಿಕ್ಕಿ 3-4 ದಿನಗಳ ನಂತರವೇ ಸರ್ಕಾರ ಎಚ್ಚೆತ್ತುಕೊಂಡಿದ್ದು. ಅಷ್ಟರಲ್ಲಿ ಪ್ರಜ್ವಲ್ ರೇವಣ್ಣ ತಪ್ಪಿಸಿಕೊಂಡಾಗಿತ್ತು. ತಕ್ಷಣ ಕ್ರಮ ತಗೊಂಡಿದ್ರೆ ಕನಿಷ್ಠ ಮತ ಚಲಾಯಿಸೋದಕ್ಕೆ ಬಂದಾಗಲೇ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಬಹುದಾಗಿತ್ತು. ಆದರೆ SITಯ ಒಂದೊಂದು ನಡೆಯು ಕಾಂಗ್ರೆಸ್ ಪ್ರೇರಿತವಾಗಿಯೇ ಕಂಡು ಬರ್ತಾ ಇದೆ. ಇದೇ ಕಾರಣಕ್ಕೆ ಬಿಜೆಪಿ ಹಾಗೂ ಜೆಡಿಎಸ್ ಪ್ರಕರಣವನ್ನ ಸಿಬಿಐಗೆ ಕೊಡೋದಕ್ಕೆ ಒತ್ತಾಯ ಮಾಡ್ತಿದೆ.
ಸಂಬಂಧಪಟ್ಟಂಥ ಮೂಲ ಪ್ರಕರಣ ಮತ್ತು ಇತರ ಪ್ರಕರಣಗಳು ಯಾರ್ಯಾರು ಸಂಬಂಧ ಬರ್ತದೆ ಅವರೆಲ್ಲರನ್ನೂ ವಿಚಾರಣೆ ಒಳಗೆ ಬರ್ತಾಗಲೇ ಸಂಪೂರ್ಣ ತನಿಖೆ ಆಗುತ್ತೆ. ಅದಕ್ಕಾಗಿ ನಾವು ಹೇಳ್ತಿರೋದು CBI ಕೊಟ್ಬಿಟ್ರೆ ನಿಷ್ಪಕ್ಷಪಾತ ತನಿಖೆ ಆಗುತ್ತೆ.
ಆದರೆ ಸರ್ಕಾರ ತನಿಖಾ ತಂಡವನ್ನ ತನ್ನ ವಿರೋಧಿಗಳನ್ನ ಮಣಿಸೋದಕ್ಕಾಗಿ ಬಳಸ್ಕೊಳ್ತಿದೆ ಅನ್ನೋ ಅನುಮಾನ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಪ್ರಜ್ವಲ್ ರೇವಣ್ಣನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಪ ರೇವಣ್ಣನನ್ನ ಬಂಧಿಸಿದ್ದು ಆಯ್ತು. ಇದಕ್ಕಾಗಿ ಸಂತ್ರಸ್ತ ಮಹಿಳೆಯೊಬ್ಬಳ ಲೈಂಗಿಕ ದೌರ್ಜನ್ಯದ ದೂರು ಸಾಕಾಗದ ಕಾರಣ ಮತ್ತೊಂದು ಅಪಹರಣ ಪ್ರಕರಣವನ್ನು ಮುಂದೆ ತರಲಾಯಿತು. ಆದರೆ ಅಪಹರಣ ಪ್ರಕರಣದ ಮಹಿಳೆಯನ್ನ ಬಂಧಿಸಿದ ಸ್ಥಳ ಹಾಗೂ ವಾಸ್ತವದ ಬಗ್ಗೆ ಕುಮಾರಸ್ವಾಮಿಯವರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕುಮಾರಸ್ವಾಮಿಯವರು ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ಗಳನ್ನ ಸಾರ್ವಜನಿಕರಿಗೆ ಹಂಚಿಕೆ ಮಾಡೋದ್ರಲ್ಲಿ ಮಹಾನಾಯಕನ ಕೈವಾಡ ಇದೆ ಅಂತ ಡಿಕೆ ಶಿವಕುಮಾರ್ ಮೇಲೆ ಆರೋಪ ಮಾಡಿದ್ರು. ಇದೇ ಸಮಯದಲ್ಲಿ ವಕೀಲ ಹಾಗೂ ಬಿಜೆಪಿ ನಾಯಕ ದೇವರಾಜೇಗೌಡರು ಕೆಲವು ಫೋನ್ ಕಾಲ್ ಆಡಿಯೋಗಳನ್ನ ಮಾಧ್ಯಮಗಳ ಮುಂದಿಟ್ಟು ವಿಡಿಯೋ ಹಂಚಿಕೆಯ ಪ್ರಕರಣದ ಸೂತ್ರಧಾರ ಡಿಕೆ ಶಿವಕುಮಾರ್ ಅಂತ ಪ್ರಕರಣಕ್ಕೆ ಮತ್ತೊಂದು ತಿರುವು ಕೊಡ್ತಾರೆ. ಇಷ್ಟಾದ ಮೇಲೆ ಸರ್ಕಾರ ಪ್ರಜ್ವಲ್ ರೇವಣ್ಣನನ್ನ ಮರೆತು ತನ್ನ ಕಡೆಗೆ ತಿರುಗಿದ ಆರೋಪದಿಂದ ಹೊರಗೆ ಬರೋದಕ್ಕೆ ಇನ್ನಿಲ್ಲದ ಪ್ರಯತ್ನ ಶುರು ಮಾಡುತ್ತೆ. ಇದರ ಮೊದಲ ಹಂತದ ಕೆಲಸವೇ ದೇವರಾಜೇಗೌಡ ಬಂಧನ. ದೇವರಾಜೇಗೌಡ ತನ್ನ ಬಳಿ ಸರ್ಕಾರ ಬಿದ್ದು ಹೋಗುವಷ್ಟು ಸಾಕ್ಷಿಗಳಿವೆ ಅಂದಿದ್ದೇ ತಡ ಅವನನ್ನೂ ಲೈಂಗಿಕ ದೌರ್ಜನ್ಯದ ಆರೋಪದ ಹಿನ್ನೆಲೆಯಲ್ಲಿ ಬಂಧಿಸಲಾಗಿದೆ.
ದೇವರಾಜ್ ಅವರು DK Shivakumar ಅವರ ಪಾತ್ರದ ಬಗ್ಗೆ ಸಾಕ್ಷಿಯನ್ನ ಬಿಡುಗಡೆ ಮಾಡೋ ತನಕ ಅವ್ರದ್ದೆಲ್ಲೂ ಹೆಸರಿರಲಿಲ್ಲ. ಅದಾದ ನಂತರ ಹೊಸ ಹೊಸ ಸನ್ನಿವೇಶವನ್ನ ಕ್ರಿಯೇಟ್ ಮಾಡಿ ಅವ್ರನ್ನ ಬಂಧಿಸ್ತಾ ಇದ್ದಾರೆ.
ಇವರನ್ನ ಕಾನೂನು ರೀತಿಯಲ್ಲಿ ಬಂಧಿಸೋದೇ ಆಗಿದ್ರೆ ಮೊದಲೇ ಬಂಧನ ಮಾಡಬೇಕಾಗಿತ್ತು. ಯಾಕೆಂದ್ರೆ ಲೈಂಗಿಕ ದೌರ್ಜನ್ಯದ ಕೇಸ್ ಮೊದಲೇ ದಾಖಲಾಗಿತ್ತು. ಆದ್ರೆ ಯಾವಾಗ ದೇವರಾಜೇಗೌಡರ ಬಳಿ ಪೆನ್ ಡ್ರೈವ್ ಹಂಚಿಕೆಯ ಸಂಚಿನ ಬಗ್ಗೆ ಡಿಕೆ ಶಿವಕುಮಾರ್ಗೆ ವಿರುದ್ಧವಾದ ಸಾಕ್ಷಿಗಳಿವೆ ಅನ್ನೋದು ಗೊತ್ತಾಯ್ತು, ಅವಸರದಲ್ಲಿ ದೇವರಾಜೇಗೌಡರ ಬಂಧನ ಮಾಡಲಾಯಿತು.
ಸೊ ಅದರಲ್ಲಿ ಎಲ್ಲಿ DK Shivakumar ಅವರು ಸಿಕ್ಕಾಕೋತಾರ ಅನ್ನುವಂಥ ಭಯದಿಂದ ಈ ದೇವರಾಜ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ.
ಇದು SIT ತನಿಖೆಯ ಭಾಗ ಅನ್ನೋದಕ್ಕಿಂತ ಬಲವಂತದ ಬಂಧನ ಅನ್ನೋ ಹಾಗೆ ಕಂಡಿತ್ತು. ಇದರ ಉದ್ದೇಶ ದೇವರಾಜೇಗೌಡರ ಬಾಯಿ ಮುಚ್ಚಿಸೋದು ಹಾಗೂ ಅವರ ಬಳಿ ಇರೋ ಸಾಕ್ಷಿಗಳನ್ನ ವಶಪಡಿಸಿಕೊಳ್ಳೋದಿರಬಹುದು.
ದೇವರಾಜೇಗೌಡರನ್ನ ಪೊಲೀಸರು ಬಂಧಿಸಿರೋದು ಒಳ್ಳೆ ಕ್ರಮ ಅಲ್ಲ. ಅವನ ಹತ್ರ ಮಾಹಿತಿ ತಗೊಂಬೋದಾಯ್ತು.
ಅವರು ಈಗಾಗಲೇ ಮಾಧ್ಯಮದಲ್ಲೂ ಸ್ಪಷ್ಟವಾಗಿ ಹೇಳಿದ್ದಾನೆ, ನನ್ನ ಎಲ್ಲ ಮಾಹಿತಿಯನ್ನು ಸೀಲ್ ಮಾಡಿ ಯಾರು ಕೊಟ್ಟಿದ್ದಾನೋ ಅವನ ಸೈನು ಕೂಡ ನಾನು ಮಾಡಿಸಿದ್ದೀನಿ, ಕೋರ್ಟ್ಗೆ ನಾನು ಕೊಡ್ತೀನಿ, CBIಗೆ ನಾನು ಕೊಡ್ತೀನಿ, ಈ ತನಿಖೆ ಮೇಲೆ ನನಗೆ ವಿಶ್ವಾಸ ಇಲ್ಲ ಅಂತ ಹೇಳಿದ್ದಾನೆ. ಅಷ್ಟಿದ್ರೂ ಕೂಡ ಅವನಿಗೆ ಈಗಾಗಲೇ SIT ಅವರು ನೀವು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಹೆಸರು ಹೇಳಬೇಡಿ ಅಂತ ಧಮಕಿ ಹಾಕಿರೋದು, ಇವೆಲ್ಲವನ್ನು ನೋಡ್ತಾ ಇದ್ದರೆ ಎಲ್ಲ ಒಂದು ಕಡೆ ಸಾಕ್ಷಿಗಳನ್ನು ನಾಶ ಮಾಡುವಂಥ ದೃಷ್ಟಿಯಲ್ಲಿ ಸರ್ಕಾರ SITಯನ್ನು ಉಪಯೋಗ ಮಾಡ್ತಾ ಇದೆ ಅಂತ ಅನಿಸುತ್ತೆ.
ಇಷ್ಟಕ್ಕೂ ದೇವರಾಜೇಗೌಡರ ವಿರುದ್ಧ ದೂರು ಕೊಟ್ಟ ಮಹಿಳೆಯ ಮೇಲೂ ಇದೇ ದೇವರಾಜೇಗೌಡರು ಈ ಹಿಂದೆಗೆ ಹನಿ ಟ್ರ್ಯಾಪ್ ಆರೋಪದ ಮೇಲೆ ದೂರು ಕೊಟ್ಟಿದ್ರು. ಹಾಗಾಗಿ ಇಲ್ಲಿ ಸಾಕಷ್ಟು ಗೊಂದಲಗಳಂತೂ ಎದ್ದು ಕಾಣಿಸ್ತಾ ಇದೆ. ಬಿಜೆಪಿಯ ನಾಯಕರು ಕೂಡ ಸರ್ಕಾರದ ಮೇಲೆ ಇದೇ ಆರೋಪ ಮಾಡ್ತಾರೆ. ಇಷ್ಟು ಸಾಲದು ಅಂತ ಪ್ರಕರಣದಲ್ಲಿ ಇಲ್ಲಿಯ ತನಕ ಹೆಸರೇ ಇಲ್ಲದ ಲಿಖಿತ್ ಹಾಗೂ ಚೇತನ್ ಅನ್ನೋ ಇಬ್ಬರು ಬಿಜೆಪಿ ಕಾರ್ಯಕರ್ತರನ್ನು SIT ಬಂಧಿಸಿದೆ. ಪೆನ್ಡ್ರೈವ್ ಹೊಂದಿದ ಹಾಗೂ ಹಂಚಿದ ಆರೋಪದ ಮೇಲೆ ಇವರನ್ನ ಅರೆಸ್ಟ್ ಮಾಡಿದ್ದು ಅಲ್ಲದೆ ಇವರು ಪ್ರೀತಂ ಗೌಡರ ಆಪ್ತರು ಅನ್ನೋ ಸುದ್ದಿಯನ್ನ ಹರಿಬಿಟ್ಟು ನಿಧಾನವಾಗಿ ಪ್ರೀತಂ ಗೌಡ ಅವರನ್ನು ಈ ಪ್ರಕರಣದಲ್ಲಿ ಸಿಲುಕಿಸೋ ಹಾಗೆ ಕಾಣಿಸುತ್ತೆ. ಅಲ್ಲಿಗೆ ಪೆನ್ಡ್ರೈವ್ ಹಂಚಿಕೆಯಲ್ಲಿ ಬಿಜೆಪಿಯ ಪಾತ್ರವೇ ಇತ್ತು ಅನ್ನೋದನ್ನ ಸಾಬೀತು ಮಾಡಿ ತಾವು ಬಚಾವಾಗೋ ತಂತ್ರ ಇದು ಅನ್ನೋದು ಯಾರಿಗಾದ್ರೂ ಅರ್ಥ ಆಗುತ್ತೆ. ಹಾದಿ ಬೀದಿಲಿ ಚೆಲ್ಲಾಡಿದ ಪೆನ್ಡ್ರೈವ್ಗಳು ಸಿಕ್ಕ ಸಿಕ್ಕವರ ಕೈಯಲ್ಲಿ ಓಡಾಡ್ತಿದೆ. ಅದನ್ನ ಒಬ್ರಿಗೊಬ್ರು ಕೊಟ್ಕೊಂಡೂ ಇದ್ದಾರೆ. ಈ ರೀತಿ ಮಾಡಿದವರನ್ನೆಲ್ಲ ಬಂಧಿಸ್ತಾ ಹೋದ್ರೆ ಸರ್ಕಾರ ಸಾವಿರಾರು ಜನರನ್ನ ಬಂಧಿಸಬೇಕಾಗುತ್ತೆ. ಇನ್ನೂ ವಿಚಿತ್ರ ಅಂದ್ರೆ ಈಗ ಬಿಜೆಪಿ ಕಾರ್ಯಕರ್ತರನ್ನ ಬಂಧಿಸಿರೋ SIT ಇದಕ್ಕಿಂತ ಮೊದಲೇ ದೂರು ದಾಖಲಾಗಿದ್ರು ನವೀನ್ ಗೌಡ ಹಾಗೂ ಪುಟ್ಟರಾಜು ಅವರನ್ನ ಬಂಧಿಸಿಲ್ಲ. ಇದಕ್ಕಿಂತ ದುರಂತ ಅಂದ್ರೆ ಪ್ರಜ್ವಲ್ ಬಳಿಯಿಂದ ವಿಡಿಯೋಗಳನ್ನ ಕದ್ದ ಚಾಲಕ ಕಾರ್ತಿಕ್ನನ್ನೂ ಬಂಧಿಸಿಲ್ಲ. ಬೇರೆಲ್ಲರನ್ನ ಬಿಟ್ಟು ಆತನೊಬ್ಬನನ್ನ ಸರಿಯಾಗಿ ತನಿಖೆ ಮಾಡಿದ್ರೆ ಈ ಪ್ರಕರಣದ ಅಸಲಿ ಸಂಚುಗಾರರು ಹೊರಗೆ ಬರ್ತಾರೆ. ಇದೇ ಕಾರಣಕ್ಕೆ ಕುಮಾರಸ್ವಾಮಿಯವರು ಕಾಂಗ್ರೆಸ್ ಸರ್ಕಾರವೇ ಕಾರ್ತಿಕ್ನನ್ನ ರಕ್ಷಣೆ ಮಾಡ್ತಿದೆ ಅಂತ ಆರೋಪ ಹೊರಿಸಿದ್ದಾರೆ. ಇಲ್ಲಿ ನಿಜಕ್ಕೂ ತನಿಖೆ ಆಗ್ಬೇಕಾಗಿತ್ತು. ಯಾರು ರಾಜಕೀಯ ಸ್ವಾರ್ಥಕ್ಕಾಗಿ ದುರುದ್ದೇಶದಿಂದ ಬಂಡವಾಳ ಹೂಡಿ ಸಂಚು ಮಾಡಿ ಸಾವಿರಾರು ಪೆನ್ಡ್ರೈವ್ಗಳನ್ನ ಹಂಚಿದ್ರು ಅನ್ನೋದು. ಆದ್ರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಈ ತನಿಖೆಯ ದಾರಿಯನ್ನೇ ತಪ್ಪಿಸ್ತಾ ಇರೋದು ಜನರ ಗಮನಕ್ಕೆ ಬರ್ತಾ ಇದೆ. ಇದು ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಬೆಣ್ಣೆ ಒರೆಸಿದಂತೆ ಕಾಣಿಸುತ್ತೆ. ಆದ್ರೆ ಇದೆಲ್ಲಕ್ಕಿಂತ ಮಿಗಿಲಾಗಿ ಮಾಡಬೇಕಾಗಿರುವುದು ಪ್ರಜ್ವಲ್ ರೇವಣ್ಣನ ಬಂಧನ. ತಮ್ಮ ಬುಡಕ್ಕೆ ಬಂದ ಆಪತ್ತಿನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮಾಡ್ತಿರೋ ಅರ್ಧದಷ್ಟು ಪ್ರಯತ್ನವನ್ನ ಮಾಡಿದ್ರು ಇಷ್ಟೊತ್ತಿಗೆ ಪ್ರಜ್ವಲ್ ಬಂಧನ ಆಗ್ತಿತ್ತು. ಉಳಿದದ್ದೆಲ್ಲ ನಡೆಯೋದು ನಡೀಲಿ, ಆದ್ರೆ ಸಾವಿರಾರು ಹೆಣ್ಮಕ್ಳನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡ ಕೀಚಕ ಪ್ರಜ್ವಲ್ನನ್ನ ಬಂಧಿಸುವುದೇ ಮೊದಲ ಆದ್ಯತೆ ಆಗ್ಬೇಕಾಗಿತ್ತು. ಒಟ್ಟಾರೆಯಾಗಿ ಆನೆಯನ್ನೇ ಬಿಟ್ಟು ಆನೆ ಬಾಲವನ್ನ ಹಿಡ್ಕೊಂಡು ಜಗ್ಗಾಡ್ತಿರೋ ಪರಿಯಂತೂ ಅನುಮಾನವನ್ನ ಹುಟ್ಟಿಸುತ್ತೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ FirstVoiceNews Kannada. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.